ಬಾ.
ಅವಕಾಶ ಇದ್ರು ಮಾಡೋ ಅನಿಸಿಕೆ ಕೂಡ ಬರೋದಿಲ್ಲ.
Hi hello, welcome back to my YouTube channel. ಹೇಳ
ಜಗತ್ತಲ್ಲಿರೋ ಎಲ್ಲರೂ
ಹೇಳ, welcome back to my YouTube channel ಹೇಳ. Welcome back to my YouTube channel. Hi friends, ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಇವತ್ತಿನ ಕಂಟೆಂಟ್ ಅಂತಂದರೆ ನಮ್ಮನೆಲ್ಲ ಪತ್ರೊಡಿ ಮಾಡ್ತಾ ಇತ್ತ. ಕುಂದಾಪುರ ಬದಿ ಸ್ಪೆಷಲ್, ಕುಂದಾಪುರ ಅನ್ಕಂಡಲ್ಲ, ಕರಾವಳಿ ಬದಿ ಸ್ಪೆಷಲ್ ಇದು ಪತ್ರೊಡಿ ಅನ್ಕಂಡ. ಈ ಕೆಸಿನ ಸೊಪ್ಪಿಂದ ಮಾಡೋದು ಇದು ತಿಂಡಿ. ಬೆಳಗಿಂದ ಬ್ರೇಕ್ಫಾಸ್ಟಿಗೆ ಒಳ್ಳೆ ಒಂದು ತಿಂಡಿ ಮಾಡತ್ ನಾವ. ಕಾಣಿ ಇವತ್ತು ಅದನ್ನ ತೋರಿಸ್ತೆ, ಎಂತೆಲ್ಲ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತಾರೆ, ಎಂತೆಲ್ಲ ಐಟಮ್ ಹಾಕ್ತಾರೆ ಅನ್ಕೊಂಡು ತೋರಿಸ್ತೆ. ಬನ್ನಿ ಹಾಪ ಈಗ ಮಾಡು. ಅಮ್ಮ ಮಾಡ್ತಾ ಇದ್ರ, ಬನ್ನಿ. ಈಗ ಇದಕ್ಕೆ ಫಸ್ಟ್ ಬೆಣ್ತಕ್ಕಿ ನೆನ್ಸಿ ಇಟ್ಕಣಕ, ನಿಮ್ಗೆ ಎಷ್ಟು ಬೇಕು ಎಷ್ಟು ಜನ ಬೇಕು ಅನ್ಕೊಂಡು ಅಷ್ಟು ಬೆಣ್ತಕ್ಕಿ ನೆನ್ಸಿ ಇಟ್ಕಣಕ. ಇದಕ್ಕೆ ಮಸಾಲೆ ಬಂದು ಕೊತ್ತಂಬರಿ ಬೀಜ ಮತ್ತು ಒಣಮೆಣಸು ಮತ್ತು ಸ್ವಲ್ಪ ಅರಿಶಿನ ಹುಡಿ. ಅರಿಶಿನ ಹುಡಿ ನೀವು ನಾವೀಗ ಮನೇಲಿ ಮಾಡೋದೇ ಮಾ ಇದು ಮಾ ಹಾಕ್ತಾ ಇತ್ತು, ಅಂಗಡಿನ ತನ್ನದಲ್ಲ.
ಎರಡು ಸಾಸಿವೆ, ಎರಡು ಕಾಳು ಮೆಂತೆ, ಎರಡು ಕಾಳು ಜೀರಿಗೆ,
ಎರಡು ಕಾಳು ಸಾಸಿವೆ, ಎರಡು ಕಾಳು ಮೆಂತೆ, ಎರಡು ಕಾಳು ಕಾಳು ಜೀರಿಗೆ,
ಕಾಳು ಜೀರಿಗೆ ಅಲ್ಲ,
ಎರಡು ಕಾಳು ಜೀರಿಗೆ ಅಥವಾ ಜೀರಿಗೆ ಕಾಳು ಎರಡು, ಸ್ವಲ್ಪ ನೆನೆಸಿಟ್ಟಿರುವಂಥ ಹುಳಿ. ಹೇಳಿ ಹುಳಿ ಇದು ಹೇಳಿ, ಇದೇ ಕೆಸಿನಲ್ಲಿ ಹೇಳಿ. ಈ ಟೈಮಲ್ಲಿ ನಿಮಗೆ ಮಳೆಗಾಲದ ಟೈಮಲ್ಲ ಊರ್ ಬದಿ ಸುಮಾರು ಸಿಕ್ಕತ್ತೆ ಕೆಸೆಯಲ್ಲಿ. ಚಂದ ಮಾಡಿ ಕೊಯ್ಕ ಬಂದ ಚಂದ ಮಾಡಿ ನೀರಲ್ಲಿ ತೊಳೀಕ್ ಇದನ್ನ. ಈಗ ನೆನ್ಸಿಟ್ಕೊಂಡು ಇಪ್ಪುದು ಅಕ್ಕಿ ಮತ್ತು ಮಸಾಲೆ ತೋರ್ಸ್ನಲ್ಲ, ಅದಿಷ್ಟು ಮಸಾಲೆನ ಒಂದು ಮಿಕ್ಸಿ ಜಾರಿಗೆ ಹಾಕಿ ಚಂದ ಮಾಡಿ ಗ್ರೈಂಡ್ ಮಾಡ್ಕಣಕ್. ಯಾವ ಥರ ಗ್ರೈಂಡ್ ಮಾಡ್ಕಮ್ಮ ಇದೆ?
ಸಣ್ಣ
ಸಣ್ಣ ಅರಿಕಲ್ಲ. ಈಗ ಅರ್ಕಂಬ ಹೇಳ ಹೇಳ ಚುಯ್ ಅಂತದ್ ಕಾಣಿ ಅಂತ ಚುಯ್
ಕಾಣಿ.
ತೆಗ್ದ ನನ್ನ ಯಾವ ಬಿಡ.
ಆಗ
ಅಯ್ಯಬ್ಬ ಅತ್ತಿಗೆ ಕಾಣೆ ನನ್ ತಗೀತ ಆಗ ಮಗ. ಈಗ ಈ ತರ ಅರ್ಕಣಕ ಇಷ್ಟು ನೈಸ್ I ಬರ್ಕ, ಕಲರ್ ಇಷ್ಟು ಚಂದ ಬಂದ್ರೆ ನಿಂಗೆ ಪತ್ರೊಡಿ ಒಳ್ಳೆ ಕಲರ್ ಬತ್ತ. ಇದು ಅರೋದ್ರೊಳಗೆ ಇಡ್ಲಿ ಅಟ್ಟಕ್ಕೊಂದು ನೀರು ಹಾಕಿ ಬಿಸಿ ಮಾಡ್ಕಣಕ. ಇದ್ರಲ್ಲಿ ಬೇಯಿಸೋದು. ಈ ಅಟ್ಟದಂಗೆ ನೀರು ಹಾಕಿ ಸ್ವಲ್ಪ ನೀರು ಹಾಕಿ ಚಂದ ಮಾಡಿ ಕುದಿಕ ಕುದ್ ಕೊದ್ದು ಬಂದ್ರ ಮೇಲೆ ನೀವು ಏನು ಕೆಸದ ಎಲೆ ಇತ್ತಲ್ಲ ಅದಕ್ಕೆ ಆ ಮಸಾಲೆ ಅರ್ಧ ಮಸಾಲೆನ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕಕ್. ನಾ ತೋರಿಸ್ತದೆ ಹೆಂಗೆ ಮಾಡೋದು ಅನ್ಕೊಂಡು. ಮಸಾಲೆ ಹಚ್ಚೋದೀಗ ಏಣಿ ಹಿಂಗಿದೆ ಎಲೆ, ಈ ಎಲೆಗೆ ಚಂದ ಮಾಡಿ ಈ ರೀತಿ ಮಸಾಲೆ ಅರ್ಧ ಹರ್ಕೊಂಡದ್ ಮಸಾಲೆನ ಹಚ್ಚಕ್ ಎಲ್ಲ ಬದಿ ಹಿಡಿಕೆ ಎಲೆ ಎಲೆಗೆ.
ಎಲ್ಲ ಹಾಕುದು.
ಈ ರೀತಿ ಬರೀ ಬದಿ ಬದಿ ಬದಿಗೆಲ್ಲ ಎಲ್ಲ ಬದಿ ಚಂದ ಮಾಡಿ ಹಚ್ಕಣಕ್ ಒಂದ್ಸಲ. ಇದು ಒಂದು ಹಚ್ಚಿ ಆದ್ಮೇಲೆ ಇದ್ರ ಮೇಲೆ ಇನ್ನೊಂದು ಎಲೆ ಇಡುದು, ಇನ್ನೊಂದು ಎಲೆ ಇಟ್ಟು ಅದ್ರ ಮೇಲೆ ಹಚ್ಚಕ್. ಹೇಳಿ ಈ ಎಲೆ ಎಲ್ಲ ಮಾತ್ರ ನೀವು ಫಸ್ಟ್ ಚಂದ ಮಾಡಿ ತೊಳ್ಕಣಕ, ಅದ್ರಲ್ಲಿ ಕಸ ಗಿಸ ಎಲ್ಲ ಇರುತ್ತೆ, ಕಸ ಹುಳ ಎಲ್ಲ ಇರತ್ತೆ, ಈ ಕೀಟಗಳೆಲ್ಲ ಇರ್ತದ, ಅದನ್ನ ಪೂರ ತಕಣಕ್ ತೊಳೆದು ಚಂದ ಮಾಡಿ ಕಣ್. ಹಿಂಗೆ ಒಂದೊಂದೇ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಎಲೆ ಹಾಕ್ತಾ ಹೋಯ್ಕಣ್. ಎರಡನೇ ಎಲೆಗೂ ಹಚ್ಚಿ ಆಯ್ತು. ಏ ಮೂರನೇ ಎಲೆ ಫಸ್ಟ್ ಹಚ್ಕೊಂಬತ್ತಿ ನೀವು ದೊಡ್ಡ ಎಲೆ ಕಂಡು ಹಚ್ಕಣ, ಕಡಿಕದ್ರ ಮೇಲೆ ಒಂದೊಂದೇ ಎಲೆ ಸಣ್ಣ ಸಣ್ಣದೇ ಹಚ್ಕೊ ಬಂದ್ರೆ ಆಯ್ತು. ಫಸ್ಟ್ ಎಲೆ ಹಚ್ಚತಿ ಮಾತ್ರ ದೊಡ್ಡ ಎಲೆ ಇರ್ಕಕ, ಹಿಂಗೆ ಪೂರ ಹಚ್ಕೊಂಬ. ಇದನ್ನ ಈ ರೀತಿ ಮಡ್ಚಕ್ ಚಂದ್ರ ಒಂದು ಐದು ಎಲೆ ಹಾಕ್ರೆ ಸಾಕು. ಈ ರೀತಿ ಚಂದ ಮಾಡಿ ಮಡ್ಚಿ ಆ ಮಡ್ಚಿದ್ರ ಮೇಲೆಲ್ಲ ಹಾಕಕ್ಕೆ. ಎಂತಕಂದ್ರೆ ಒಂದ್ ಎಲೆಗೆ ಒಂದ್ ಎಲೆ ಅಂಟಕಲ್ಲ ಆಚಿಂದ ಈಚೆಗೆ, ಹಿಂಗೆ ಮಾಡಿ ಕಡೆಗೆ ಚಂದ ಮಾಡಿ ಸುತ್ತಕ್, ರೌಂಡ್ ಗಟ್ಟಿ ಸುತ್ತಕ್ ಚಂದ ಮಾಡಿ. ಈ ರೀತಿ ಆದ್ಮೇಲೆ ಎಲ್ಲ ಸುತ್ತ ಹಚ್ಕೊಂಡ ಈ ಅಟ್ಟದೊಳಗೆ ಹಿಂಗಿಡ್ಕ್ ಈ ರೀತಿ ಕಣಿ. ನೀರು ಕುದೀತಿತ್ತು ಕಣಿ, ಚಂದ ನೀರು ಕುದೀತಿತ್ತು. ಈ ರೀತಿ ಕುದುವತ್ತಿಗೆ ಈ ಎಲಿನ ಈ ರೀತಿ ಸುತ್ತಿ ಇದ್ರೊಳಗೆ ಇಡ್ಕ್. ಕಡೆಗೆ ಇನ್ನೊಂದು ಎಲೆ ಹಿಡ್ಕೊಂಡು ಮತ್ತೆ ಹಚ್ಚಕ್ಕೆ ಶುರು ಮಾಡು. ರಜೆ ಇವತ್ತು ಕೊಡ್ಲ್ಯಾ ಯಾರಿ? ನಿಂಗೆ ಮಾತ್ರ ರಜೆ ಕೊಟ್ಟದ ಕಾನ್,
ಮಕ್ಕಳೆಲ್ಲ ಶಾಲೆಗೆ ಹೋದ್ರು, ಇವನೇ ರಜೆ.
ಶಾಲಿ ಕಳ್ಳ.
ಮಕ್ಕಳ
ಆ
ಯಾರ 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 ಎಂದಕ್ಕೆ ನಿಂಗ್ ಬಾಪುದಾರು ನೀ ಎಲ್ಲ
ನೀ ಎಲ್ಲಿ ಬತ್ತೆ?
ನಾವತ್ತ ಎಲ್ಲಿ ಬತ್ ನೀನ? ನಿಂಗೆ ಎಂತ ಕೆಲಸ ಇಲ್ಲ,
ಇಲ್ಲಿ ಬಪ್ಕಾತಿಲ್ಲ,
ಅಲ್ಲ ಅಪ್ಪ ಒಬ್ಬರೇ ಇದ್ರು ಕಾಣ್.
ಇಲ್ಲಿ ಬಪ್ಕಾತಿಲ್ಲ,
ಎಂತ ಮಾಡಕ್ಕಿಲ್ಲ. ನನ್ನ ಅದನ್ನ ಇಟ್ಟಿಗೆ ಬತ್ತೆ ಈಗ ಆಯ್ತು ಎರಡು ನಿಮಿಷ.
ನಂಗೆ ಹೇಳು ಕಾತಿಲ್ಲ. ಹಾ ಗುಮ್ಮನ ಅಮ್ಮ ಗುಮ್ಮ ಬಾ, ಹಂಗೆ ಬಾ ಕಮ್ಮ.
ಹೋಗಿ ಬಂದು ಆಟ್ ಮಾಡ್ಕೋ. ಎಲ್ಲಿ ಯಾರು ಇದ್ದ ಮತ್ತೆ
ಇದೀಗ ಎರಡನೇ ಇಲ್ಲೊಂದು ನಾಲ್ಕೈದು ಎಲೆ ಹಾಕಿ ಮತ್ತೆ ವಾಪಸ್ ಚಂದ ಮಾಡಿ ಮಡ್ಚೋದು. ಚಂದ ಮಾಡಿ ಸುತ್ತಕ್ಕೆ ಮಾತ್ರ ಬಿಡ್ಸ್ಕೊಂಬಕಾಗದು. ಎಲ್ಲಿ ಹೊರಕುವಾಗ ಈ ರೀತಿ ಚಂದ ಮಾಡಿ ಸುತ್ಕೊಂಡ ಇದ್ರೊಳಗೆ ಮತ್ತೆ ಇಡ್ಕ್ ಏನಂದನ್ ಹಿಂಗೆ ಇಡು. ಮತ್ತೆ ವಾಪಸ್ ಇನ್ನೊಂದು ತಗೊಂಡು ಮತ್ತೆ ಸುತ್ತುದು ಈ ರೀತಿ. ಮತ್ತೆಲ್ಲ ಮಸಾಲೆ ಹಾಕ್ರೆ ಆಯ್ತು. ನೀವು ಕಡದ ಮಸಾಲೆ ಪೂರ ಖಾಲಿ ಮಾಡ್ಕೀಗ. ಬನ್ನಿ, ಇದಿಷ್ಟೆಲ್ಲ ಆದ್ಮೇಲೆ ಎಂತೆಲ್ಲ ಮಾಡೋದು ಕಾಂಬ ಹೇಳ್ತೇನೆ ನಿಮ್ಗೆ. ಈಗ ಈಗೆಲ್ಲ ಮಾಡಿ ಆಯ್ತ, ಎಲ್ಲ ಹಚ್ಚಿ ಆಯ್ತ. ಇದನ್ನೀಗ ಮುಚ್ಚುದ.
ಉಗ್ಗದ ಒಲೆ ಬೆಂಕಿ ಇಡ್ಸುದ,
ಇದೀಗ ಚಂದ ಮಾಡಿ ಮುಚ್ಚಿ ಬೇಯಿಸು ಗಿಡು. ಇದನ್ನ ಬೇಯಿಸಿ ಇನ್ನು ಇದ್ರದ್ದು ಕೆಲಸ ಇದ್ದ ನಾಳೆ ಬೆಳಗತ್ತಿಗೆ ಬೆಳ ಮುಂಚೆ ಎದ್ಕೊಂಡ ಇದ್ರಿದೆ
ಬೇಕು ಬೆಂಕಿ ಇಡ್ಸಬಾರ್ದು. ಒಲೆ
ಹೇಳಿ
ಬೇಸು ಕಂಡು ಬೈತೆ.
ಮುಚ್ಚಿ ಈಗ ಬೆಂಕಿ ಹಚ್ಚಕಂಬರು ವಾಪಸ್ ಮತ್ತೆ ಬೆಂಕಿ ಹಿಡ್ದು ಚಂದ ಮಾಡಿ ಬೇಯಿಸಿ ಇನ್ನು ಇದ್ರದ್ದು ಕೆಲಸ ಇಪ್ಪತ್ತು ಬೆಳಗತ್ತಿಗೆ. ನಾ ಇನ್ನು ನಿಮ್ಗೆ ಬೆಳಗತ್ತಿ ಸಿಗ್ತೆ ಬೆಳ ಮುಂಚೆ. ಬೆಳ ಮುಂಚೆ ಇದ್ರದ್ದು ಅಂತಂತೇಳಿ ಡಿಸೈಡ್ ಮಾಡುವ ಇದು ಕಾಕ. ಬನ್ನಿ, ಬೆಳಗತ್ತಿ ಸಿಗ್ತೆ. ಬಾಯ್ ಬಾಯ್.
ಬೆಳಿಗ್ಗೆ ಸಿಗ್ತೆ. ಡ್ಯಾನ್ಸ್ ಮಾಡಲಿ.
ಎಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
The next day.
Hi friends, good morning, welcome back to my YouTube channel. So friends, ಎಲ್ರಿಗೂ ಕರ್ಕಾಟಿ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು. ಕುಂದಾಪುರ ಕನ್ನಡದ ಹಬ್ಬದ ದಿನದ ಶುಭಾಶಯಗಳು. ಆಟಿ ಅಮಾವಾಸ್ಯೆ ದಿನ ಕುಂದಾಪುರ ಕನ್ನಡ ಹಬ್ಬ ಆಚರಿಸ್ತೇವೆ.
ಇದರಲ್ಲೊಂದು ವಿಶೇಷ ಅಂದರೆ ಕಹಿ ಕೊಡೋದು ಅನ್ಕಂಡು, ಅಂದರೆ ಆಲಿ ಮರದ್ದು ಕೆತ್ತಿ ತಕೊಬಂದು ಕಹಿ ಮಾಡ್ಕೊಂಡು ಕಷಾಯ ಮಾಡ್ಕೊಂಡು ಕುಡಿಬೇಕು. ಸೊ ಅದೀಗ ನಮ್ಮನೇಲಿ ಆತ ತಗೊಬಂತು, ಈಗ ಹೋಯಿ ರೆಡಿ ಆತೈತ, ತೋರಿಸ್ತೇಕ ಬನ್ನಿ. ಈಗ ಇದೇ ಆಲಿ ಕೆತ್ತಿ ಈಗ ಹೋಯ್ ತಕ ಬಂದದ. ಇದನ್ನ ನೀನು ಚಂದ ಮಾಡಿ ಗುದ್ದಿ ಇದು ನೀರು ಹಾಕಿ ಇದರಲ್ಲಿ ಈಗ ಕಷಾಯ ಮಾಡ್ಕೊ ಕುಡೋದು. ಇದು ಕಲ್ಲಿಗೆ ಹಾಕೊಂಡು ಈಗ ಕುಟ್ಟಿ ರಸ ತೆಗೀಕೀಗ. ಸಮ ಮಾಡಿ ಗುದ್ದಿ ಪುಡಿ ಮಾಡಿ. ಇದು ತಪ್ಪತ್ತಿಗೆ ಬೆಳಗ್ಗೆ ಬೇಗ ಹೋಗಿ ತಕ ಬರ್ಕ, ಸೂರ್ಯ ಹುಟ್ಟುದ್ರೊಳಗೆ ಹೋಗಿ ತಕ ಬಂದು ಅದು ಮರದ ಹತ್ರ ಹೋಗಿ ಮರಕ್ಕೆ ಪೂಜೆ ಎಲ್ಲ ಮಾಡಿ ಕಲ್ಲು ಕಲ್ಲಲ್ಲ ಮರದ ಕೆತ್ತಿ ಕೆತ್ತಿ ತಕ ಬರ್ಕ, ಕಬ್ಬಣೆಲ್ಲ ತಾಂಗ್ಸೋಕಾಗ ಇದಕ್ಕೆ ಖಾಲಿ ಕಲ್ಲಲ್ಲೇ ಕೆತ್ಕೊಂಡು ತಕ ಬರ್ಕ. ಬೆಳಗ್ಗೆ ನೀವು ಎಷ್ಟು ಬೇಗ ತತ್ರಿ ಅಷ್ಟು ಔಷಧಿ ಗುಣ ಇರ್ತದೆ ಇದರೆಲ್ಲ. ಹೇಳಿ ಈ ಥರ ಎಲ್ಲ ಹುಡಿ ಮಾಡಿ ಮತ್ತೆ ತೋರಿಸ್ತೆ ಕಂಪ್ಲೀಟ್ ನಿಮಗೆ ಹೆಂಗೆ ಮಾಡೋದು ಅನ್ಕೊಂಡಕ. ಜೀರಿಗೆ ಕಾಳು ಹಾಕಿ ಕುಟ್ಟಕ್ಕಿದು ಸ್ವಲ್ಪ ಕಾಳು ಮೆಣಸು ಇದೆರಡು ಹಾಕಿ ಚಂದ ಮಾಡಿ ಕುಟ್ಕೊಂಡು ನೀರು ಹಾಕಕ್ಕೆ ಸ್ವಲ್ಪ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡ್ರೆ ಆಯ್ತು. ಇವತ್ತು ಕುಂದಾಪುರದ ಎಲ್ಲ ಬದಿ ವಿಶ್ವ ಕುಂದಾಪುರ ಕನ್ನಡ ಹಬ್ಬ ಆಚರಿಸ್ತಾ ಇದ್ರೆ ತುಂಬ ಬದಿ ಇವತ್ತು ಪ್ರೋಗ್ರಾಮ್ಗಳು ನಡೀತಾ ಇತ್ತು. ಬೆಂಗಳೂರಂಗೆ ಆಗಸ್ಟ್ ಹದಿನೇಳು ಹದಿನೇಳಕ್ಕಿತ್ತು, ಹದಿನೈದು ಹದಿನಾರು ಹದಿನೇಳು ಇರ್ಕ. ನಮ್ದು ಇವತ್ತು ಸುಮಾರು ಕರ್ನಾಟಕದಲ್ಲ ತುಂಬ ಬದಿ ವಿಶ್ವ ಕುಂದಾಪುರ ಕನ್ನಡ ಆಚರಿಸ್ತಾ ಇದ್ರು. ಅದು ನಮ್ದು ಭಾರಿ ಒಂದು ಕುಂದಾಪುರದ ಹೆಗ್ಗಳಿಕೆ ಅಂತಲೇ ಹೇಳ್ಬೇಕ. ಏನು ಒಂದೆರಡು ಕಡೆ ಅಲ್ಲ, ತುಂಬ ಕಡೆ ಆ ಫಾರಿನ್ ಕಂಟ್ರಿಗಳಲ್ಲೂ ಮಾಡ್ತಾ ಇದ್ರು ಈ ವಿಶ್ವ ಕುಂದಾಪುರ ಕನ್ನಡ ಹಬ್ಬ. ಅದೇ ನಮ್ದು ಕುಂದಾಪುರದ ಹೆಮ್ಮೆಯ ವಿಷಯ ಕುಂದಾಪುರಕ್ಕೆ. ಹೇಗಣಿ ಇದೆ ಕಷಾಯ, ಆಟಿ ಅಮಾಸಿ ಕಹಿ ಇದೆ. ಇದನ್ನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಕ.
ಅಲ್ಲಿ
ಖಾಲಿ ಹೊಟ್ಟೆಲಿ ಎಷ್ಟು ಕುಡಿದ್ರು ನಿಮ್ಗೆ ಅಷ್ಟು ಒಳ್ಳೇದ, ಅಷ್ಟು ಔಷಧಿ ಗುಣ ಸಿಗತ್ತೆ ಇದ್ರಲ್ಲಿ. ಕುಡುವ ಈಗ.
ಕಣ್ಣೆಲ್ಲ.
ಇಲ್ಲ.
ಸೂಪರ್, ಒಳ್ಳೇದು.
ಬರುವ ವರ್ಷ ಇಷ್ಟೊತ್ತರಿಗೆ ಇರುತ್ತಂಬ್ರ ಕೈ
ಎಂತ ಹೇಳ,
ಬರುವ ವರ್ಷ ಇಷ್ಟ್ ಇದೇ ದಿನದವರೆಗೂ ಇರುತ್ತಂತ ಈ ಕೈ ದೇಹದಲ್ಲಿ.
ಈ ಕೈ ಅಲ್ಲ ದೇಹದಲ್ಲಿ ನಮ್ಮ ಆರೋಗ್ಯಕ್ಕೆ ಒಳ್ಳೇದಿದೆ. ಕರ್ಕಾಟಿ ಅಮಾವಾಸ್ಯೆ ಹಬ್ಬದ ಹಬ್ಬದ ದಿನ ಯಾರೆಲ್ಲ ಈ ಕಹಿ ಕುಡ್ದಿರಿ, ಕಷಾಯ ಕುಡ್ದಿರಿ ಎಲ್ಲ ಕಮೆಂಟ್ ಮಾಡಿ. ನಾನಂತೂ ಇವತ್ತು ಕುಡ್ದೆ, ಯಾರ ಇನ್ಯಾರೆಲ್ಲ ಕುಡ್ದಿರಿ ಕಾಣಿ. ಅಕ್ಕ ಬನ್ನಿ. ಈಗ ನೀ ಕೆಸ ಬೇಸದ ಹಿಂಗಾಯ್ತ. ಈಗ ಬನ್ನಿ, ಈಗ ಇದನ್ನು ಒಗ್ಗರ್ಸುವ, ನಮ್ಮನೇಲಿ ಒಗ್ಗರ್ಸು. ಈಗ ಕೆಲವರು ಇದನ್ನ ರೌಂಡ್ ಮಾಡಿ ಕಟ್ ಮಾಡಿ ತಿಂತರ ಹಾಗೆ. ನಮ್ಮನೇಲಿ ನಾವು ಚಂದ ಮಾಡಿ ಇದನ್ನು ಕಟ್ ಮಾಡಿ ಚಂದ ಸಣ್ಣಕ್ಕೆ ಕಟ್ ಮಾಡಿ ಅದನ್ನು ಒಗ್ಗರ್ಸುತ್ತೆ. ಒಗ್ಗರ್ಸ್ರೆ ಒಳ್ಳೆ ಆತ್ತು ಮಾತ್ರ, ಒಳ್ಳೆ ಟೇಸ್ಟ್ ಬತ್ತು. ಹೇಳಿ ಈಗ ಇದನ್ನು ಒಗ್ಗರ್ಸುದು. ಇದೆಲ್ಲ ಹುಡಿ ಹುಡಿ ಮಾಡಿ ಆಯ್ತು. ಈ ರೀತಿ ಸಣ್ಣ ಕೊಚ್ಕೊಂಡಾದ್ಮೇಲೆ ಈ ರೀತಿ ಒಂದು ಬಾಣಲೆಗೆ ಎಣ್ಣೆ, ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ, ಮತ್ತೊಂದು ಸ್ವಲ್ಪ ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ತಕಣಕ. ಇದಕ್ಕೆ ಸ್ವಲ್ಪ ಕಾಯಿ ಮತ್ತು ಕಾಯಿ ಹೆರ್ದು ಇಟ್ಕಣಕ, ಮತ್ತು ಸ್ವಲ್ಪ ಬೆಲ್ಲ ಹಾಕಕ್ಕ ಸಿಹಿಗೆ, ಸಿಹಿ ಐಕಲ್ಲ. ಒಗ್ಗರಣೆ ಎಲ್ಲ ಕೊಟ್ಟಾದ್ಮೇಲೆ ಈ ರೀತಿ ಇದನ್ನು ಕಟ್ ಮಾಡೋದನ್ನ ಈ ರೀತಿ ಹಾಕಕ್ಕೆ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡುದು ಒಗ್ಗರಣೆ ಹಾಕಿ. ಇದೀಗ ಅಮ್ಮ ಮಿಕ್ಸ್ ಮಾಡ್ತಾರ. ಕಡೆಗೆ ಇದಕ್ಕೆ ತುರಿದಿಟ್ಕೊಂಡದ್ದು ಕಾಯಿ ಮತ್ತು ಬೆಲ್ಲ ಎಲ್ಲ ಹಾಕಕ್ಕೆ. ನಿಮ್ಗೆ ಬೆಲ್ಲ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಕಂಡು ಹಾಕೊಂಡ್ರೆ ಆಯ್ತಾ. ನಿಮ್ಗೆ ಸಿಹಿ ಕಮ್ಮಿ ಆತಮ್ಮಂಗಿದ್ರೆ ಸ್ವಲ್ಪ ಜಾಸ್ತಿ ಹಾಕಣಿ, ಜಾಸ್ತಿ ಬೇಡ ಅಮ್ಮಂಗಿದ್ರೆ ಸ್ವಲ್ಪ ಕಮ್ಮಿ ಹಾಕಣಿ ಅಷ್ಟೇ.
हम सालों से उनके लिए हाई क्वालिटी
ಎಲ್ಲಾರ ಮೇಲೆ ಚಂದ ಮಾಡಿ ಮುಚ್ಚಕ್ಕೆ.
फ्रेश मोमेंट्स बना रहे हैं। हार्वेस्ट गोल्ड बनाए हर मोमेंट को फ्रेश।
ಅಡಿ ಇಡುಕ್ ಬಿಡುಕಾಗ ಮಾತ್ರ ಗ್ಯಾಸ್ ಉರಿ ಸಣ್ಣಕ್ಕೆ ಇಟ್ಕಣಿ, ಜಾಸ್ತಿ ಇಟ್ಕೊಂಬ ಸಣ್ಣಕ್ಕಿದ್ರೆ ಸಾಕು.
ಇದಿಷ್ಟು ರೆಡಿ ಆಯ್ತಾ ತಿಂಬೋಕೆ. ಇನ್ನು ಪ್ಲೇಟಿಗೆ ಹಾಕೊಂಡು ತಿಂದು ಬಾಯಿ ಚಪ್ಪರ್ಸ್ತಾ ಇಪ್ಪದಷ್ಟೇ ಇನ್ನು ಕೆಲಸ ನಮಗೆ. ನೀವು ಮನೇಲಿ ಮಾಡ್ಕಣಿ ಹಿಂಗೆ, ಒಳ್ಳೆ ಟೇಸ್ಟ್ ಆತ್ತ. ಒನ್ ಮೋರ್ ಒನ್ ಮೋರ್ ಅನ್ಕೊಂಡು ಮಾಡ್ಕ ಮಾಡ್ಕ ತಿಂತ ಇರ್ತೀರಿ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.